Hi hello welcome back my YouTube channel. ನೀವು ನೋಡ್ತಾ ಇದ್ದೀರಾ Jk kanada keerthikumar jk. ಇವತ್ತಿನ ವೀಡಿಯೋದಲ್ಲಿ ಸ್ನೇಹಿತರೆ, ನಮ್ಮ ತೆಂಗಿನ ತೋಟಕ್ಕೆ ಹನಿ ವಿಂಕ್ಲೇರ್ ಸಿಸ್ಟಮ್ ಮಾಡಿದ್ದೀನಿ. ಅಂದರೆ ಸ್ಪ್ರಿಂಕ್ಲೇರು ತುಂತುರು ನೀರಾವರಿ ಟೈಪ್ ಮಾಡಿದ್ದೀನಿ. ಅದು ಯಾವ ರೀತಿ ಮಾಡಿದ್ದೀನಿ ಅಂತಂದರೆ, ಇವಾಗ ನೀವು ಶುಂಠಿ ಹಾಕಿ ವೇಸ್ಟಾಗಿ ಪೈಪ್ಗಳಿರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ಯಾವ ರೀತಿ ಮಾಡ್ಬೋದು ತೆಂಗಿನ ಗಿಡಗಳಿಗೆ ಅನ್ನೋದ್ರ ಬಗ್ಗೆ ವಿಡಿಯೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿ ನಮ್ಮದು ನಮ್ಮ ಅಡಿಕೆಗೆ ಜೆಟ್ ಹೊಡೆ ಸ್ಪ್ರಿಂಕ್ಲರ್ ಹಾಕಿದ್ದೀನಿ. ಅದು ಆ ನೀರು ಜೊತೆಗೆ ಇದು ಹೋಗ್ತೈತೆ. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರ್ಸ್ ಈ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಸ್ಪ್ರಿಂಕ್ಲರಲ್ಲಿ ನಾವು ಶುಂಠಿಗೆ ಈ ಈ ತೋಟಕ್ಕೆ ಶುಂಠಿ ಹಾಕಿದ್ವಿ. ಆ ಶುಂಠಿ ಹಾಕಿ ಈ ನೋಡಿ ಟ್ವೆಂಟಿ ಎಮ್ ಎಮ್ ಲ್ಯಾಟ್ರಸಲ್ಲಿ ಡ್ರಿಪ್ ಪೈಪಲ್ಲಿ ಸುಮ್ಮನೆ ವೇಸ್ಟಾಗಿ ಹೋಗ್ತಾಯಿತ್ತು. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂತಂದರೆ, ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಬೀಳ್ತೈತೆ ನೋಡಿ. ಹಿಂದೆ ಮುಂದೆ ಕೂದ್ಬಿಟ್ಟು ಅದಕ್ಕೆ ಗಮ್ಮ ಕಂಟಿಸ್ಬಿಟ್ಟು ಅವು ಅದೇ ಜೆಟ್ನ ಹಾಕಿದ್ದೀನಿ ಇಲ್ಲಿ. ಈಗ ತೆಂಗಿನ ತೋ ತೆಂಗಿನ ಗಿಡಕ್ಕೆ ಎಷ್ಟು ಚೆನ್ನಾಗಿ ಪೂರೈಕೆ ಆಯ್ತದೆ ಅಂತಂದರೆ, ಯಾಕೆ ಅಂತಂದರೆ ಬೆ ತೆಂಗಿನ ಬೇರು ಒಂದೇ ಒಂದೇ ತಾವು ಇರೋಲ್ಲ, ಈ ಅಡ್ಡ ಎಲ್ಲ ಅಗಲ ಎಲ್ಲ ಹರಡ್ಕೊಂಡಿರುತ್ತೆ ಪ್ರತಿಯೊಂದಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬತ್ತೈತೆ ಟ್ವೆಂಟಿ ಎಮ್ ಎಮ್ ಲ್ಯಾಟ್ರಸ್ಸು. ನಮಗೆ ಹೆಚ್ಚು ಕಮ್ಮಿ ಈಗ ಖರ್ಚಾಗಿರೋದು ನನಗೆ ಮೂವತ್ತು ಐವತ್ತು ರೂಪಾಯಿ. ಅದು ಹಳೆ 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 ಮೆಟೀರಿಯಲ್ಸ್ ಅಲ್ದೇ ಇವಾಗ ಸುಮ್ಮನೆ ವೇಸ್ಟಾಗಿ ಒಂದು ಮೂಲೆಯಲ್ಲಿ ಬಿಸಾಕೋದಕ್ಕೆ ಈ ರೀತಿ ನಾವು ತೆಂಗಿನ ಗಿಡಗಳಿಗೆ ಈ ರೀತಿ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬೀಳ್ತೈತೆ ನೋಡಿ. ನೋಡಿ, ಮಾಮೂಲಿ ಡ್ರಿಪ್ಪಲ್ಲಿ ಬೀಳುತ್ತಲ್ಲ ಅದಕ್ಕಿಂತ ಸೂಪರಾಗಿ ಬೀಳ್ತೈತೆ ನೋಡಿ. ಅಲ್ಲಿ ನಮ್ಮದು ತೆಂಗಿನ ತೋಟದಲ್ಲಿ ಇದು ಹೊಡಿತೈತೆ, ಜೆಟ್ಟು ಜೆಟ್ಟು ಹೊಡಿತೈತೆ. ಇದರಲ್ಲಿ ನಾವು ಅರ್ಧ ಅರ್ಧ ತಿರ್ಗಿ ಆ ವಾಲ್ ಅಲ್ಲೊಂದು ವಾಲ್ ಐತೆ, ಆ ವಾಲಲ್ಲಿ ತಿರ್ಗಿಸ್ಕೊ ಸ್ವಲ್ಪ ಲೈಟಾಗಿ ವಾಲ್ ತಿರ್ಸ್ಕೊಂಡು ಈ ವಾಲಲ್ಲಿ ಸ್ವಲ್ಪ ಸ್ವಲ್ಪ ಲೈಟ್ ಲೈಟಾಗಿ ಎಷ್ಟು ಬೇಕಷ್ಟು ನಾವು ತಿರ್ಗಿಸ್ಕೊಬೇಕು ತಿರ್ಗಿಸ್ಕೊಬೋದು. ನಾವು ಇವಾಗನೇ ಇಲ್ಲೆಲ್ಲ ಜೋಳ ಗೀಳ ದನಗಳಿಗೆ ಜೋಳ ಗೀಳ ಬೆಳ್ಕೊಬೇಕು ಅಂದಾಗ ಮಧ್ಯದಲ್ಲಿ ಹಾಕ್ಕೊಂಡು ಜೋರಾಗಿ ತಿರ್ಗಿಸ್ಕೊಂಡ್ರೆ ಹೆಚ್ಚು ಹೆಚ್ಚಿನ ಪ್ರದೇಶದಲ್ಲಿ ತ್ಯಾವ ತ್ಯಾವ ಆಗೋದ್ರಿಂದ ಜೋಳನೂ ಬೆಳ್ಕೊಬೋದು. ಬೇಸಿಗೆ ಟೈಮಲ್ಲಿ ಈ ರೀತಿ ತೆಂಗಿನ ಗಿಡಗಳಿಗೆ ನೀರನ್ನು ಕೊಡ್ಬೋದು ನೋಡಿ.
ಒಂಥವೆಲ್ಲ ಇಡೀ ಇದಕ್ಕೆ ನಾನು ಈ ರೀತಿ ಮಾಡಿದ್ದೀನಿ. ಅಂದರೆ ಜೋರಾಗಿ ತಿರುಗಿಸ ಪೂರ್ತಿ ಎಲ್ಲ ನೀರನ್ನು ಒಂದಕ್ಕೆ ತಿರ್ಗ್ಸ್ ತಿರ್ಗ್ಸ ತಿರ್ಗಿಸಿದ್ರೆ ಮೈನ್ ಪೈಪ್ ಲೈನ್ ಪ್ರಾಬ್ಲಮ್ ಆಗುತ್ತೆ. ಅದು ಬಿಟ್ಬಿಟ್ಟು ನಿಮಗೆ ಬೇಕಾದಂಥ ಬ ತೆಂಗು ಅಡಿಕೆ ಗಿಡಕ್ಕೆ ಸ್ವಲ್ಪ ತಿರುಗಿಸ್ ಬೇರೆ ಜಬ್ ಬೆಳೆಗಳಿಗೆ ನೀರು ಕೊಟ್ಕೊಂಡು ನಾವು ತೆಂಗಿನ ಗಿಡಕ್ಕೂ ನೀರು ಕೊಡಬೇಕು ಅಂದರೆ ಈ ರೀತಿ ಮಾಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬ ಅನುಕೂಲ ಆಯ್ತದೆ. ಯಾಕೆಂತಂದರೆ ವೇಸ್ಟಾಗಿ ಬಿದ್ದಿರೋದ್ರ ಬದಲು ಪೈಪೆಲ್ಲ ವೇಸ್ಟಾಗಿರ್ತದೆ, ಈ ಡ್ರ ಲ್ಯಾಟ್ರಸ್ ಎಲ್ಲ ವೇಸ್ಟಾಗಿ ಬಿದ್ದಿರ್ತದೆ. ಅದ್ರ ಬದಲು ನಾವು ಈ ರೀತಿ ಮಾಡ್ಕೊಂಡ್ರೆ ಅದೇ ಟ್ವೆಂಟಿ ಎಮ್ ಎಮ್ ಅನ್ನೋ ಒಂದು ಕನೆಕ್ಟ್ರುಗಳು ತಗೊಬಿಟ್ಟು ಸಿಗಿಸ್ಕೊಂಡು ಸಿಗಿಸ್ಕೊಂಡು ಹೋಗೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ಬೀಳ್ತೈತೆ, ಪೂರ್ತಿ ಇಲ್ಲಿ ಇದೆ. ಈ ತೆಂಗಿನ ಗಿಡ ನೋಡಿ ಇಲ್ಲಿ ತನಕ ಇದೆ, ಇಲ್ಲಿ ತನಕ ಬೇರಿದೆ, ಸಮೃದ್ಧಿಯಾಗಿ ಬೀಳ್ತದೆ. ಬೇಕು ಅಂತಂದರೆ ಆ ಪಕ್ಕಕ್ಕೆ ಇದನ್ನು ತೆಗೆದು ಪಕ್ಕಕ್ಕೂ ಮಡಿ ಇಟ್ಕೊಬೋದು. ಈ ರೀತಿ ಮ ಇಟ್ಕೊಳ್ಳೋದ್ರಿಂದ ನಮಗೆ ತೆಂಗಿನ ಮರಗಳಿಗೆ ಸಮೃದ್ಧಿಯಾಗಿ ನೀರು ಸಿಗುತ್ತೆ. ಆಮೇಲೆ ಯಾವುದೇ ಥರದ ನೀರಿನ ಪೂರೈಕೆ ಕಡಿಮೆ ಆಗಲ್ಲ, ತುಂಬ ಚೆನ್ನಾಗಿರ್ತದೆ. ಡ್ರಿಪ್ಪಲ್ಲಿ ಎಷ್ಟು ಎಷ್ಟು ಲೀಟ್ರ್ ಹೋಯ್ತದೆ ಇಲ್ಲಿ ನೋಡಿ, ಎಷ್ಟು ತ್ಯಾವಾಗೈತೆ ನೋಡಿ. ತೆಂಗಿನ ಗಿಡ ಸುತ್ತ ಎಷ್ಟು ತ್ಯಾವಾಗೈತೆ ನೋಡಿ. ಇದು ಬೆಳೆ ಸಂಜೆ ತನಕ ಹೊಡೆದ್ರೆ ಎಷ್ಟು ನೀರಾಗುತ್ತೆ. ಹಾಂ ನೋಡಿ, ಈ ತೆಂಗಿನ ಗಿಡಗಳನ್ನು ಚೆನ್ನಾಗಿ ಒಳ್ಳೆ ಆರೋಗ್ಯವಾಗಿ ಕಾಪಾಡ್ಕೊಬೋದು. ಇಲ್ಲಿ ನೋಡಿ ಎಷ್ಟು ತ್ಯಾವಾಗೈತೆ ನೋಡಿ. ನಾನು ಆಫ್ ಏನಮ್ಮ ಅಮ್ಮಮ್ಮ ಅಂತಂದರೆ ಎಷ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಆಗೈತೆ ಆನ್ ಮಾಡಿ ಜೆಟ್ನ ಇದು ಇಲ್ಲಿಗೆ ಆನ್ ಮಾಡಿ. ಈಗ ಜಸ್ಟ್ ಇಲ್ಲಿ ನೋಡಿ ಈ ಥರ ಬಿದ್ದಿತ್ತು ಬಿದ್ದಿರುತ್ತೆ. ಇದಕ್ಕೆ ತುಂಡು ತುಂಡು ಪೈಪ್ ಮಾಡಿರ್ತೀರಲ್ಲ, ಅದಕ್ಕೆ ಕನೆಕ್ಟರ್ಗಳನ್ನ ಸೇರ್ಸ್ಕೊಂಡು ಸೇರಿಸ್ಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ತೆಂಗಿನ ಗಿಡಗಳಿಗೆ ಉನ್ನತವಾಗಿ ನೀರಿನ ವ್ಯವಸ್ಥೆನ ಪೂರೈಸ್ಬೋದು. ನಾವು ಯಾವ ರೀತಿ ವಾಲ್ ತಿರುಗಿಸಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ಈ ವಾಲ್ ಇರೋದು ಇದು ಅಡಿಕೆ ತೋಟಕ್ಕೂ ಹೋಗ್ತಾ ಇದೆ, ಇದು ಇಲ್ಲಿಗೆ ಹೋಗ್ತಾ ಇದೆ ನೋಡಿ. ಲೈಟಾಗಿ ತಿರ್ಗಿಸಿರೋದು ಅಷ್ಟೇ, ಅಷ್ಟು ಜಾಸ್ತಿ ತಿರ್ಗಿಸ್ಬಿಟ್ಟು ತುಂಬ ಇನ್ನೂ ಪ್ರೆಜರ್ ಪ್ರೆಜರ್ ಆಗ್ಬಿಟ್ಟು ಅಲ್ಲಿಗೆ ಅಡಿಕೆ ತೋಟಕ್ಕೆ ನೀರಿಲ್ದಂಗೆ ಆಯ್ತದೆ. ನಾವು ಸ್ವಲ್ಪ ಲೈಟಾಗಿ ತಿರ್ಸ್ಕೊಂಡು ಆ ವಾ ಅಲ್ಲಿರೋ ವಾಲ್ಗಳನ್ನು ಸ್ವಲ್ಪ ಲೈಟಾಗಿ ತಿರ್ಸ್ಕೊಳ್ಳೋದ್ರಿಂದ ಈ ರೀತಿ ನಾವು ಕರೆಕ್ಟಾಗಿ ಇಷ್ಟಿಷ್ಟೇ ಬೀಳಬೇಕು ಅಂತ ಸೆಟ್ ಮಾಡ್ಕೊಬೋದು. ನೋಡಿ, ಒಂದಲ್ಲ ಎಲ್ಲ ಥರ ಎಲ್ಲ ಇದರಲ್ಲೂ ಒಂದೇ ಪ್ರಮಾಣವಾಗಿ ಒಂದೇ ಸೀಮಿತವಾಗಿ ನೀರು ಚೆನ್ನಾಗಿ ಬೀಳ್ತೈತೆ. ಎಷ್ಟು ನೆಂದೈತೆ ನೋಡಿ. ಜಸ್ಟ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಆನ್ ಮಾಡಿರೋದು ನಾನು.
ಇಲ್ಲಿ ನೋಡಿ, ಈ ರೀತಿ ವಾಲ್ಗಳನ್ನ ಇಷ್ಟೇ ತಿರ್ಗಿಸಿರೋದು ನಾನು. ಇಲ್ಲಿ ನೋಡಿ, ಇದೇ ಪೂರ್ತಿ ಎಲ್ಲನೂ ನೀರನ್ನ ನೀರನ್ನ ವಾಲ್ ಪೂರ್ತಿ ತಿರ್ಗಿಸಿದ್ರೆ ಎಷ್ಟು ಅಗಲ ಬೀಳ್ತದೆ, ಕವರ್ ಆಗ್ತದೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಪೂರ್ತಿ ತಿರ್ಗಿಸಿದ್ರೆ ಈ ಜ ಈ ತೇವ್ರಿ ತನಕನೂ ಬೀಳ್ತದೆ. ಅದಕ್ಕೆ ನಾವು ಸ್ವಲ್ಪ ಲೈಟಾಗಿ ಎಷ್ಟು ಬೇಕಷ್ಟೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ವೇಸ್ಟಾಗಿ ಮನೇಲಿ ಈ ಪಾತ್ರೆ ಅವನಿಗೆ ಕೊಡೋದ್ರ ಬದಲು, ತೂಕಕ್ಕೆ ಹಾಕೋದ್ರ ಬದಲು ಈ ರೀತಿ ಜೆಟ್ಗಳು, ಮಿನಿ ಜೆಟ್ಗಳಿದ್ದರೆ ತೆಂಗಿನ ಗಿಡಗಳಿಗೆ ಈ ರೀತಿ ನೀ ಯೂಸ್ ಮಾಡ್ಕೊಬೋದು ಸ್ನೇಹಿತರೆ. ನೋಡಿ, ಪ್ರತಿಯೊಂದು ಗಿಡದಲ್ಲೂ ಚ ತುಂಬ ಚೆನ್ನಾಗಿ ನೆಂದೈತೆ. ನೋಡಿ, ನಾನು ಕರೆಕ್ಟಾಗಿ ಇಪ್ಪತ್ತು ನಿಮಿಷ ನೋಡಿ ಇಲ್ಲಿ ತನಕ ಹೊಡಿತದೆ ಪೂರ್ತಿ ಆನ್ ಮಾಡಿದ್ರೆ. ಅಲ್ಲಿರೋ ನೀರನ್ನೆಲ್ಲ ತಿರ್ಗಿಸ್ಬಿಟ್ಟು ಸಖತ್ತಾಗಿ ಬಡ ಇದಾಗೋಯ್ತದೆ. ನೋಡಿ, ಫಸ್ಟಿಂದ ಲಾಸ್ಟ್ ತನಕನೂ ಸೇಮ್ ಮೆಥಡಲ್ಲಿ ನೀರು ಹೋಗುತ್ತೆ. ಈ ಡ್ರಿಪ್ಪಲ್ಲಿ ಡ್ರಿಪ್ಪಲ್ಲಿ ಆದರೆ ಒಂದಕ್ಕೆ ಹೋಗುತ್ತೆ, ಒಂದು ಕಡಿಮೆ ಆಯ್ತದೆ, ಇಲ್ಲ ಒಂದಕ್ಕೆ ಜಾಸ್ತಿ ಆಗುತ್ತೆ. ಇದ್ರಲ್ಲಿ ಹಂಗಲ್ಲ, ನಾವು ಯಾವ ರೀ ಎಷ್ಟು ಬೇ ಎಷ್ಟು ಬೇಕೋ ಅದೇ ಒಂದೇ ಥರ ಎಲ್ಲನೂ ಒಂದೇ ಥರ ಸೆಟ್ಟಿಂಗ್ ಮಾಡ್ಕೊಂಡು ಬರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ನೆಂದೈತೆ. ಸುಮ್ಮನೆ ನೀರು ಸ್ಪ್ರಿಂಕ್ಲರ್ ಹಾಕಿದ್ರೆ ಸುಮ್ಮನೆ ವೇಸ್ಟು, ನೀರು ನೀರು ವೇಸ್ಟ್ ಆಗುತ್ತೆ, ಇತ್ತಾಗಿ ಸೆತೆ ಎಲ್ಲ ಬರುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ತೆಂಗಿನ ಗಿಡಗಳು ಸಮೃದ್ಧಿಯಾಗಿ ಚೆನ್ನಾಗಿ ಇರ್ತವೆ, ನೀರಿನ ಪೂರೈಕೆನೂ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ನೋಡಿ ಸ್ನೇಹಿತರೆ, ನಮ್ಮ ಅಲ್ಲಿ ಆ ಕಡೆ ಆ ತೆಂಗಿನ ಗಿಡಕ್ಕೆ ಅಲ್ಲಿಂದ ನಮ್ಮ ಅಡಿಕೆ ತೋಟ ತೆಂಗಿನ ತೋಟಕ್ಕೆ ಬಂದೆ. ಈಗ ನೋಡ್ತಾ ಇರ್ಬೋದು ಅದೇ ನೀರು ಇಲ್ಲಿ ನೋಡಿ ಜೆಟ್ಟು ಹೊಡಿತೈತೆ. ಎಂಟು ಜೆಟ್ಟು ಆರಾಮಾಗಿ ಸಮೃದ್ಧಿಯಾಗಿ ಚೆನ್ನಾಗಿ ಹೊಡಿತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಯೂಸ್ ಇಲ್ಲೂ ಹೊಡಿತದೆ, ಇಲ್ಲೂ ಕೆಲಸಗಳು ಕ್ಲಿಯರ್ ಆಯ್ತದೆ, ಅಲ್ಲೂ ನೀಟಾಗಿ ನಾವು ನೀರನ್ನ ಪೂರೈಕೆ ಮಾಡ್ಕೋಬೋದು. ಅದರಿಂದ ನಾವು ಏನು ಹೇಳ್ತೀನಿ ಅಂತಂದರೆ, ಶುಂಠಿಗೆ ನೀವು ವೇಸ್ಟ್ ಶುಂಠಿ ಒಂದು ವರ್ಷದ ಬೆಲೆ ಒಂದು ಒಂಬತ್ತು ತಿಂಗಳು ಆದಮೇಲೆ ಶುಂಠಿಗೆ ಡ್ರಿಪ್ ಮಾಡಿರೋರು, ನಾನು ಹೇಳ್ತಿರೋದು ಡ್ರಿಪ್ಪಲ್ಲಿ ಸ್ಪ್ರಿಂಕ್ಲರ್ ಮಾಡ್ಕೊಂಡಿರ್ತಾರಲ್ಲ ಅಂಥ ರೈತರುಗಳು ಈ ರೀತಿ ಮಾಡ್ಕೊಬೋದು. ತೆಂಗಿನ ಗಿಡನೂ ಚೆನ್ನಾಗಿರುತ್ತೆ. ನಮಗೆ ಏನು ಒಂದು ಮೂವತ್ತು ನಲ್ವತ್ತು ರೂಪಾಯಿ ವೇಸ್ಟ್ ಆಯಿತು. ಇವಾಗ ನಂದು ವಿಂಕ್ ಇದು ಗಮ್ಗೊಂದು ಇಪ್ಪತ್ತು ರೂಪಾಯಿ, ಬಟ್ ಅದಕ್ಕೊಂದು ನಲ್ವತ್ತು ರೂಪಾಯಿ, ಕನೆಕ್ಟ್ರ್ ಟ್ವೆಂಟಿ ಎಮ್ ಎಮ್ ಕನೆಕ್ಟ್ರಿಗೆ ಒಂದು ನಲ್ವತ್ತು ರೂಪಾಯಿ, ಅರವತ್ತು ನೂರು ನೂರ ಐವತ್ತು ರೂಪಾಯಿಲೆಲ್ಲ ಕೆಲಸನೇ ಮುಗಿದೋಗುತ್ತೆ ನಮಗೆ. ನೋಡಿ, ತೆಂಗಿನ ಗಿಡಕ್ಕೆ ತುಂಬ ಚೆನ್ನಾಗಿ ಬೀಳುತ್ತೆ, ನೀರು ಬೀಳ್ತದೆ. ಇಲ್ಲಿ ನಮ್ಗೆ ನೆಮ್ಮದಿಯಾಗಿ ಹೋಗ್ಬೋದು, ನಾವು ಏನೇ ಕೆಲಸ ಮಾಡಿದ್ರು ನೆಮ್ಮದಿಯಾಗಿ ಮಾಡ್ಕೊ ಮಾಡ್ಕೊಂಡು ಹೋಗ್ಬೋದು. ಈ ವಿಡಿಯೋ ಇಲ್ಲಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಸ ಕ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching.